ಚಿತ್ರದುರ್ಗ ನಗರದ ವಿಪಿ ಬಡಾವಣೆಯಲ್ಲಿ ಇರುವ ಜಿಲ್ಲಾ ತೋಟಗಾರಿಕೆ ಇಲಾಖೆ ಆವರಣದಲ್ಲಿ ಇದೇ ಫೆಬ್ರವರಿ ಹದಿನೈದರಿಂದ ಹದಿನೇಳರವರೆಗೆ ಫಲಪುಷ್ಪ ಪ್ರದರ್ಶನ ಏರ್ಪಡಿಸಲಾಗಿದೆ. ಹೆಣ್ಣಿಗೆ ಗೌರವ ಸೂಚಕ ಕಲಾಕೃತಿ ಮಯೂರವರ್ಮ ವಿವಿ ಸಾಗರ ಕಲಾಕೃತಿ ಈ ಬಾರಿ ವಿಶೇಷ ಆಕರ್ಷಣೆ ಎಂದು ತೋಟಗಾರಿಕೆ ಉಪನಿರ್ದೇಶಕಿ ಜಿ ಸವಿತಾ ಹೇಳಿದ್ದಾರೆ. ಜಿಲ್ಲಾ ಫಲಪುಷ್ಪ ಪ್ರದರ್ಶನದಲ್ಲಿ ಹಣ್ಣು ಮತ್ತು ತರಕಾರಿಗಳ ಪ್ರದರ್ಶನ ಏರ್ಪಡಿಸಿ ವಿವಿಧ ಸ್ಪರ್ಧೆ ಹಮ್ಮಿಕೊಳ್ಳಲಾಗುತ್ತಿದೆ ಎಂದು ಪತ್ರಿಕಾಗೋಷ್ಠಿಯಲ್ಲಿ ಇಂದು ಮಾಹಿತಿ.
ಹದಿನೇಳರವರೆಗೆ ನಾವು ಹಮ್ಮಿಕೊಳ್ಳಲಾಗುತ್ತಿದೆ. ಸೊ ಈ ವರ್ಷ ಸುಮಾರು ನಮ್ಮ ಏನು ಇದು ಬಿಸಿಲಿನಾಡು ಚಿತ್ರದುರ್ಗದಲ್ಲಿ ಐವತ್ತು ಸಾವಿರಕ್ಕೂ ಹೆಚ್ಚಿನ ವಿವಿಧ ಬಗೆಯ ಹೂವುಗಳನ್ನು ಕೂಡ ಇಲ್ಲಿ ಬೆಳೆಸಿ ನಾವು ಪ್ರದರ್ಶಿಸಲಾಗುತ್ತಿದೆ. ವಿಶೇಷವಾಗಿ ಈ ವರ್ಷ ನಮಗೆ ಆಕರ್ಷಕ ಬಿಂದುವಾಗಿ ಈ ಶೇಡ್ನೆಟ್ಟಲ್ಲಿ ಕಾಣ್ತಾ ಇರತಕ್ಕಂಥದ್ದು ಮಹಿಳೆಯರಿಗೆ ಯಾವ ರೀತಿ ಗೌರವ ಇರುತ್ತದೆ, ಹೆಣ್ಣಾಗಿ, ತಾಯಿಯಾಗಿ, ಮಗಳಾಗಿ, ಅತ್ತೆಯಾಗಿ, ಹೆಂಡತಿಯಾಗಿ, ಮತ್ತು ಸಮಾಜದಲ್ಲಿ ಹೆಣ್ಮಕ್ಳು ಯಾವ ರೀತಿ ಯಾವ ಯಾವ ರಂಗದಲ್ಲಿ ಇದ್ದಾರೆ ಅನ್ನೋದು ಕೂಡ ನಾವು ಇದನ್ನು ಹದಿನೈದನೇ ತಾರೀಕಿನಿಂದ ನಾವು ಪ್ರದರ್ಶಿ ಪ್ರದರ್ಶಿಸ್ತೀವಿ. ಇದಕ್ಕೆ ತಕ್ಕಂತೆ ಪೂರ್ವ ಸಿದ್ಧತೆಗಳು ಕೂಡ ಈಗಾಗಲೇ ನಡೀತಾ ಇದ್ದಾವೆ. ಇದು ಒಂದು. ನೆಕ್ಸ್ಟ್ ಚಂದ್ರವಳ್ಳಿದು ಎಲ್ರಿಗೂ ಕೂಡ ಗೊತ್ತಿರೋ ಹಾಗೆ ಮಯೂರವರ್ಮ ಮಯೂರವರ್ಮ ಚಂದ್ರವಳ್ಳಿ ನಮ್ಮ ಇದರಲ್ಲಿ ಕನ್ನಡದ ಮೊದಲ ಸಾಮ್ರಾಜ್ಯ ಸ್ಥಾಪಿಸಿರುವುದು ನಮಗೆಲ್ಲ ಹೆಮ್ಮೆಯ ಒಂದು ವಿಷಯ. ಅದನ್ನು ಕೂಡ ಈ ವರ್ಷ ನಾವು ಪ್ರದರ್ಶಿಸಲಾಗಿರುತ್ತದೆ. ಶಾಸನದ ಕೂಡ ಶಿಲಾಶಾಸನ. ಹಾಗೆ ಸ್ವಾವಲಂಬಿ ರೈತ, ಬಹುಮುಖ್ಯವಾಗಿ ನಮ್ಮ ಚಿತ್ರದುರ್ಗ ಜಿಲ್ಲೆ ಬರನಾಡು ಮತ್ತು ಅತಿ ಬಡವರು, ಸಣ್ಣ ಅತಿ ಸಣ್ಣ ರೈತರಿರೋಂಥ ಜಿಲ್ಲೆ. ರೈತರು ಯಾವ ರೀತಿ ಸ್ವಾವಲಂಬಿಗಳಾಗಿ ಕೃಷಿ ಮತ್ತು ತೋಟಗಾರಿಕೆಯನ್ನು ಮಾಡಬಹುದು ಎಂಬುದನ್ನು ಕೂಡ ಎನ್ನುವುದನ್ನು ಕೂಡ ನಾವು ಇಲ್ಲಿ ಪ್ರದರ್ಶನ ಮಾಡ್ತಾ ಇದ್ದೀವಿ. ಅದೇ ರೀತಿ ಬಹುಮುಖ್ಯವಾಗಿ ನಾವೇನು ಮಾರಿಕಣಿವೆ ಅಂತ ಕರಿತಾ ಇದ್ದೀವಿ, ವಾಣಿ ವಿಲಾಸ ಸಾಗರ ಸುಮಾರು ಇನ್ನೂರು ವರ್ಷಗಳ ಕಾಲ ವರ್ಷದ ನಂತರ ಇದು ಮಾರಿಕಣಿವೆದು ಡ್ಯಾಮು ತುಂಬಿರೋದು ನಿಮಗೆಲ್ಲ ಗೊತ್ತಿದೆ. ಇದಕ್ಕೆ ಬಾಗಿನ ಅರ್ಪಿಸೋಕ್ಕೆ ಮಾನ್ಯ ಮುಖ್ಯಮಂತ್ರಿಗಳು, ಕರ್ನಾಟಕ ಸರ್ಕಾರ ಅವರು ಕೂಡ ಇತ್ತೀಚೆಗಷ್ಟೇ ಬಂದಿದ್ದರು. ನಾವು ಪ್ರದರ್ಶಿಸುತ್ತಾ ಇದ್ವಿ. ಹಾಗೆಯೇ ಕಳೆದ ವರ್ಷ ನಾವು ಎಲ್ಲ ಔಷಧೀಯ ಸಸ್ಯಗಳನ್ನು ನಾವು ಪ್ರದರ್ಶನಕ್ಕೆ ಇಟ್ಟಿದ್ವಿ. ಈ ವರ್ಷ ಗೆಡ್ಡೆ ಗೆಣಸುಗಳು ಮತ್ತು ಅದ್ರದ್ದೇನು ಮಹತ್ವ ಅನ್ನೋದ್ರ ಬಗ್ಗೆ ನಾವು ಪ್ರದರ್ಶನ ಮಾಡ್ತಾ ಇದ್ದೀವಿ. ಹಾಗೆ ಹಣ್ಣು ಮತ್ತು ತರಕಾರಿ ಕೆತ್ತನೆ, ವೆಜಿಟೇಬಲ್ ಕಾರ್ವಿಂಗಲ್ಲಿ ಈ ವರ್ಷ ವಿಶೇಷವಾಗಿ ಮಹಿಳೆಯರ ಕುರಿತಂತೆ ನಾವು ವೆಜಿಟೇಬಲ್ ಕಾರ್ವಿಂಗ್ ಅಂದರೆ ಹಣ್ಣು ಮತ್ತು ತರಕಾರಿಯಿಂದ ಕೆತ್ತನೆ ಮಾಡ್ತಾ ಇದ್ದೀವಿ. ತೆಂಗಿನ ಚಿ ಚಿಪ್ಪಿನಲ್ಲಿ ಕೆಲವು ಆಕೃತಿಗಳನ್ನು ಮಾಡುವಂತಹ ಕಲಾವಿದರು ಕೂಡ ಇದ್ದಾರೆ. ಅದು.